ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಈ ಸ್ಯಾರಿಗೆ ಫಾಲ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಫಸ್ಟು ಸ್ಯಾರಿ ಇದು ಮತ್ತು ಸ್ಯಾರಿಗೆ ಬಂದಿರುವಂತಹ ಬ್ಲೌಸ್ ಇದು. ಸೊ ಫಸ್ಟು ಸ್ಯಾರಿಯಿಂದ ಬ್ಲೌಸ್ನ ನಾವು ಕಟ್ ಮಾಡ್ಕೊಬೇಕು. ಸ್ಯಾರಿಯಿಂದ ಬ್ಲೌಸ್ನ ಕಟ್ ಮಾಡಿಕೊಂಡ ನಂತರನೇ ನಾವು ಸ್ಯಾರಿಗೆ ಫಾಲ್ ಹಾಕಬೇಕು. ನೋಡಿ, ಇದರ ಬಾರ್ಡ್ರ್ ಏನಿದೆ ಪಿಂಕ್ ಕಲರ್ ಇದೆ. ಸೊ ನಾನು ಕೂಡ ಪಿಂಕ್ ಕಲರ್ ಇರುವಂತಹ ಫಾಲ್ನೇ ಚೂಸ್ ಮಾಡಿದ್ದೀನಿ ಮತ್ತು ಪಿಂಕ್ ಕಲರ್ ಇರುವಂತಹ ಥ್ರೆಡನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈಗ ಹೇಗೆ ಸ್ಯಾರಿಗೆ ನಾನು ಫಾಲ್ ಹಾಕ್ತೀನಿ ನೋಡೋಣ ಬನ್ನಿ.
ಫ್ರೆಂಡ್ಸ್ ನೋಡಿ, ನಾನು ಈ ಥರ ಸ್ಯಾರಿನ ಉಲ್ಟಾ ಹಾಕ್ಕೊಂಡಿದ್ದೀನಿ. ನೋಡಿ, ಮೇನ್ ಬಾರ್ಡ್ರ್ ಕೆಳಗಡೆ ಇದೆ. ನೋಡಿ, ನಾನು ಜಿಗ್ಜಾಗ್ ಕೂಡ ಮಾಡ್ಕೊಂಡಿದ್ದೀನಿ ಫಾಲ್ ಹಾಕಿಂತ ಮುಂಚೆ. ನೋಡಿ, ಇದು ಸೀದಾ ಇದೆ ಮತ್ತು ಇದು ಉಲ್ಟಾ ಇದೆ. ನೋಡಿ, ಇಲ್ಲಿನ ಈ ಥರ ನಾನು ಮೆಷರ್ಮೆಂಟ್ ತೊಗೊತಾ ಇದ್ದೀನಿ. ನೋಡಿ, ಈ ಥರ ನೀವು ಮಿಷಿನಲ್ಲೇ ನೋಡಿ ಈ ಥರ ಮೆಷರ್ಮೆಂಟ್ ತೊಗೊಬೋದು. ನೋಡಿ, ಇಲ್ಲಿ ಈ ಥರ ಇರುತ್ತೆ ಅಲ್ವಾ. ನೋಡಿ, ಇಲ್ಲಿಂದ ನೋಡಿ ಇಲ್ಲಿ ಗಂಟ ಒಂದು ಮಿಷಿನ್ ಅಳತೆನಲ್ಲಿ ನಾನು ಯಾವಾಗಲೂ ಹೀಗೆ ತೊಗೊಳ್ಳೋವಂಥದ್ದು. ಇಲ್ಲಾಂದರೆ ನೀವು ಟೇಪ್ನಲ್ಲಿ 20
ಇಂಚ್ ಬಿಟ್ಟು, ಅಂದರೆ 20 ಇಂಚ್ ಬಿಟ್ಟು
ನೀವು ಈ ಥರ ಗುರ್ತು ಹಾಕ್ಕೋಬೋದು. ನೋಡಿ, ನಾನು ಗುರ್ತು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಗುರ್ತು ಹಾಕ್ಕೊಂಡ್ಮೇಲೆ ನಾನು ಸ್ಯಾರಿನ ಈ ಥರ ಹಿಂದಕ್ಕೆ ಸರಗಿಸ್ಕೊತೀನಿ. ನೋಡಿ, ನಾನು ಯಾವ ರೀತಿಯಲ್ಲಿ ನಾನು ಸ್ಯಾರಿನ ಸರಗಿಸ್ಕೊತೀನಿ, ನೀವು ಅದೇ ರೀತಿಯಲ್ಲಿ ಸ್ಯಾರಿನ ಈ ಥರ ಸರಗಿಸ್ಕೋಬೇಕು. ನೋಡಿ, ನಾನು ಫಾಲ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಫಾಲ್ನ ಈಗ ಓಪನ್ ಮಾಡಿದೆ. ಓಪನ್ ಮಾಡಿದ್ಮೇಲೆ ನೋಡಿ, ಒಳಗಡೆಗೆ ಮಡಚ್ಕೊಬೇಕು. ಅಲ್ಲಿ ಸ್ಟಿಚ್ ಇರುತ್ತೆ ನೋಡಿ, ಒಳಗಡೆ ಸ್ಟಿಚ್ಚು ಆ ಕಡೆ ನಾವು ಮಡಚ್ಕೋಬೇಕು. ನೋಡಿ, ಈ ಥರ ನಾನು ಮಡಚ್ಕೊಂಡಿದ್ದೀನಿ. ನೋಡಿ, ಇದು ಹಿಂದಿನ ಭಾಗ. ನೋಡಿ, ಇದು ಒಳಗಡೆ ಸ್ಟಿಚಿಂಗ್ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ನೋಡಿ ಒಳಗಡೆಗೆ ಈ ಥರ ಮಡಚ್ಕೊಂಡಿದ್ದೀನಿ. ನೋಡಿ, ಈ ಥರ. ನೋಡಿ, ಈ ಥರ ಮಡ್ಚ್ಕೊಂಡ್ಮೇಲೆ ಈ ಥರ ನಾವೇನು ಮಾರ್ಕ್ ಹಾಕಿರ್ತೀವಿ ಅದರ ಮೇಲೆ ಇಟ್ಟು ನೋಡಿ ನಾನೀಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಕೆಳಗಡೆ ಏನು ಸ್ಯಾರಿಯ ಅಂಚಿದೆ ಅದಕ್ಕಿಂತ ಒಂದು 1/4 ಇಂಚಷ್ಟು ಬಿಟ್ಟು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾನು ರಬ್ ಮಾಡ್ತೀನಿ. ನೋಡಿ, ರಬ್ ಮಾಡಿದೆ ಫಸ್ಟ್ಗೆ. ನೋಡಿ, ಒಂದು 1/4 ಇಂಚ್ಗಿಂತ ಕಡಿಮೆನೇ ನೀವು ತೊಗೊಳ್ಳಿ. ನೋಡಿ, ಸ್ವಲ್ಪ ಬಿಡ್ತಾಯಿದ್ದೀನಿ, ನಿಮಗೆ ಹಿಂದೆ ಕಾಣಿಸ್ತಾ ಇರ್ಬೋದು. ನೋಡಿ, ಈ ಥರ ಇಲ್ಲಿ ನೋಡಿ, ಇಲ್ಲಿ 1/4 ಇಂಚ್ಗಿಂತ ಸ್ವಲ್ಪ ಬಿಟ್ಟು ನೋಡಿ, ಇದ್ರ ಮೇಲೆ ನಾವು ಈ ಥರ ಫಾಲ್ನ ಇಟ್ಟು ನಾವು ಅದರ ಮೇಲೆ ಸ್ಟಿಚ್ನ ಹಾಕ್ಕೊಂಡು ಬರಬೇಕು. ನಾವು ಸ್ಟ್ರೈಟಾಗಿ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಹಿಂದಿಂದ ಸ್ವಲ್ಪ ಎಳೀರಿ, ಜಾಸ್ತಿ ಎಳಿಯೋಕ್ಕೆ ಹೋಗಬೇಡಿ. ನೀಟಾಗಿ ಆ ಸೀರೆಯ ಹಂಚೇನಿದೆ ಅದ್ರ ಮೇಲೆ ಫಾಲ್ನ ಇಟ್ಟು ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕಬೇಕು. ನೋಡಿ, ಈ ಥರ ಹಿಂದಕ್ಕೆ ಹಿಂದಕ್ಕೆ ನಾವು ತಳ್ಕೊತಾ ಇರಬೇಕು. ಅದು ತುಂಬ ಇಂಪಾರ್ಟೆಂಟು Saree Fall ಹಾಕಬೇಕಾದ್ರೆ. ಸ್ವಲ್ಪ ಸ್ವಲ್ಪ ನಾವು ಸ್ವಲ್ಪ ಸ್ವಲ್ಪ ಮುಂದೆ ಮುಂದೆ ಸ್ಟಿಚ್ ಮಾಡ್ಕೊಂಡು ಬಂದ ಹಾಗೆಲ್ಲ ನಾವು ಸ್ಯಾರಿನ ಹಿಂದಕ್ಕೆ ತಳ್ಳಬೇಕಾಗತ್ತೆ. ನಾವು ಸ್ಟ್ರೈಟಾಗಿ ಏನು ಸ್ಟಿಚ್ ಹಾಕ್ತಿರ್ತೀವಿ ಅಲ್ವಾ, ಸ್ವಲ್ಪ ದೂರಕ್ಕೆ ನಾವು ಸ್ಟಿಚ್ ಹಾಕಿದ ಮೇಲೆ ಹಿಂದಕ್ಕೆ ನಾವು ಸ್ಯಾರಿನ ತಳ್ಳಬೇಕಾಗತ್ತೆ. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಸ್ಟಿಚ್ನ ಅಂತ ನೀವು ನೀಟಾಗಿ ಗಮನಿಸಿ. ನೋಡಿ, ಆ ಕೆಳಗಡೆ ಏನು ಅಂಚಿದೆ, ಆ ಸೀರೆಯ ಅಂಚಿದೆ, ಅದರಿಂದ 1/4 ಇಂಚ್ ಬಿಟ್ಟು ನಾನು ಅದರ ಮೇಲೆ ಫಾಲ್ ಇಟ್ಟು ನಾನು ಸ್ಟಿಚ್ಚನ್ನ ಮಾಡ್ತಾಯಿದ್ದೀನಿ. ಅಂದರೆ ಫಾಲ್ಗೂ ಮತ್ತು ಹಿಂದ್ಗಡೆ ಇರುವಂತಹ ಸೀರೆ ಅಂಚಿಗೂ ಒಂದು 1/4 ಇಂಚ್ ಡಿಫರೆನ್ಸ್ ಇರುತ್ತೆ. ಸ್ವಲ್ಪನಾದರೂ ನೀವು ಬಿಡಲೇಬೇಕು. ಅದ್ರ ಮೇಲೇ ಇಟ್ಟು ಫಾಲ್ ಹಾಕಿದಾಗ ಏನಾಗುತ್ತೆ, ಕೆಲವೊಂದು ಸಲ ತುಂಬ ರಿಂಕಲ್ಸ್ ಬರುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಟ್ಟು ಹಾಕಬೇಕು, ತುಂಬ ಎಡ್ಜ್ಗೆ ಹಾಕಕ್ಕೆ ಹೋಗಬಾರ್ದು. ತುಂಬ ಗಡ್ಬಿಡಿಲಿ ಅಥವಾ ಅವಸರದಲ್ಲಿ ಫಾಲ್ನ ಹಾಕಕ್ಕೆ ಹೋಗಬೇಡಿ. 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಪೇಷನ್ಸಿಂದ ಫಾಲ್ ಹಾಕಿ. ನಾನು ಕೂಡ ಬಿಗಿನಿಂಗ್ ಡೇಸಲ್ಲಿ ಬೇಗ ಬೇಗ ಫಾಲ್ ಹಾಕಬೇಕು ಅಂತ ಬೇಗ ಹಾಕ್ಬಿಡ್ತಾಯಿದ್ದೆ. ಆವಾಗ ತುಂಬ ರಿಂಕಲ್ಸ್ ಬರ್ತಾಯಿತ್ತು ಮತ್ತು ಫಾಲ್ ಹೂತ್ಕೊಂಡಂಗೆ ಕಾಣ್ತಾಯಿತ್ತು. ಅಂದರೆ ಸ್ಯಾರಿ ಒಳಗಡೆ ಹೇರ್ ತುಂಬ್ಕೊಂಡು ಬಿಡ್ತಾಯಿತ್ತು ಫಾಲ್ಗೂ ಮತ್ತು ಸ್ಯಾರಿಗೂ ಮಧ್ಯ. ಆವಾಗ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಆಗ ನಾನು ಫಾಲ್ನ ಸ್ಟಿಚ್ ತೆಗೆದು ಫಸ್ಟಿಂದ ಮತ್ತೆ ಫಾಲ್ ಹಾಕ್ತಾಯಿದ್ದೆ. ಆಮೇಲಿಂದ ನೀಟಾಗಿ ಬರೋಕ್ಕೆ ಶುರುವಾಯಿತು. ಈಗ ನಾನು ಸ್ವಲ್ಪ ಫಾಸ್ಟಾಗಿ ಹಾಕಿದ್ರೂ ಕೂಡ ನೀಟಾಗಿ ಫಾಲ್ನ ಹಾಕ್ತೀನಿ. ನೋಡಿ, ಈ ಥರ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಆ ಥರ ನೀಟಾಗಿ ಪೇಷನ್ಸಿಂದ ನೋಡಿ, ಸ್ವಲ್ಪ ಹಿಂದಕ್ಕೆ ಎಳೀರಿ, ಜಾಸ್ತಿ ಎಳಿಯೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಹಿಂದೆ ಹಿಂದೆ ಇರುವಂತಹ ನೋಡಿ ಏನು ಅದು ಸ್ಯಾರಿ ಹಂಚಿದೆಯೇ ನೋಡಿ, ಆ ಥರ ಹಿಂದೆ ಎಳ್ಕೊಬೇಕು. ನೋಡಿ, ಈ ಥರ ನಾನು ಯಾವ ರೀತಿ ಎಳ್ಕೊತಿದ್ದೀನಿ ನೋಡಿ, ಈ ಥರ ಒದ್ರುಕೊಂಡು ನೋಡಿ ಅದ್ರ ಮೇಲೆ ಫಾಲ್ ಇಟ್ಟು ನೋಡಿ ಲೈಟಾಗಿ ಹಿಂದಕ್ಕೆ ಎಳ್ಕೊಬೇಕು. ಈ ಥರ ತುಂಬ ಪೇಷನ್ಸಿಂದ ಸ್ಟಿಚ್ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ದೂರ, ಒಂದೇ ಸಲ ನಾನು ಸ್ಟಿಚ್ ಹಾಕ್ತೀನಿ, ದೂರದ ಗಂಟ ಒಂದೇ ಸಲ ತೊಗೊಂಡೋಗ್ತೀನಿ ಅಂದಾಗ ಹೆಚ್ಚು ಕಡಿಮೆ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡಿದ್ರು ತುಂಬ ಪೇಷನ್ಸಿಂದ ಸ್ವಲ್ಪ ಸ್ವಲ್ಪ ದೂರನೇ ನೀವು ಸ್ಟಿಚ್ ಮಾಡ್ಕೊಂಡು ಹೋಗಿ. ನೋಡಿ, ಈ ಥರ ನೋಡಿ ಹಿಂದಕ್ಕೆ ನಾವು ಸ್ಯಾರಿನ ತಳ್ಕೊಬೇಕಾಗತ್ತೆ ಎಡಗೈನಿಂದ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ನೋಡಿ, ನಾನು ಏನೇನು ಎಡ್ಜಿಗೆ ಬಂದೆ ನೋಡಿ. ಈಗ ನೋಡಿ ಇಲ್ಲಿ ನಾನು ಒಳಗಡೆಗೆ ಮಡಚ್ಕೊತೀನಿ. ನೋಡಿ, ಈಗ ಒಳಗಡೆಗೆ ಮಡಚ್ಕೊಂಡೆ. ನೋಡಿ, ಈ ಥರ ನೋಡಿ, ಅದು ಮಡಚ್ಕೊಂಡ್ರೆ ಅದು ಟೈಟಾಗಿ ಕೂತ್ಕೊಳ್ಳಿ ಅಂತ. ನೋಡಿ ನೋಡಿ ಈ ಥರ ಮಡಚ್ಕೊಂಡೆ. ಇಲ್ಲಿ ಮುಂದ್ಗಡೆ ಸರಿಯಾಗಿ ಬಂದಿಲ್ಲ ನೋಡಿ ಇಲ್ಲಿ ನೋಡಿ, ಈಗ ನಾ ಕೇಳ್ಕೊಂಡೆ ಅಲ್ವಾ? ಓಕೆ, ನೋಡಿ ಸರಿಯಾಗಿ ಬಂದಿಲ್ಲ. ಸೊ ಅದೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬಿಡಿ. ಅಲ್ಲಿ ಬಂದಿಲ್ಲ ಅಂದರೆ ಜಸ್ಟ್ ಏನು ಸ್ಟಿಚ್ ಮಾಡ್ತೀವೋ ಅಲ್ಲಿ ಅದು ಫೋಲ್ಡ್ ಆಗಿದ್ದರೆ ಸಾಕು. ನೋಡಿ ಇಲ್ಲಿ ರಬ್ ಮಾಡಿದೆ, ನೋಡಿ ಇಲ್ಲಿ ರಬ್ ಮಾಡಿದೆ, ನೋಡಿ ಈ ಥರ ಬಂದಿದೆ.
ನೋಡಿ ಕಟ್ ಮಾಡಿದೆ. ನೋಡಿ ಕಟ್ ಮಾಡಿದ್ಮೇಲೆ ನೋಡಿ ಮತ್ತೆ ನಾನು ಎಲ್ಲಿ ಫಸ್ಟಿಂದ ಸ್ಟಾರ್ಟ್ ಮಾಡಿದ್ನೋ ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ ನಾನು ಸ್ಯಾರಿನ ಈ ಕಡೆ ತಿರುಗಿಸ್ಕೊಂಡೆ ಈ ಥರ. ನೋಡಿ ನಾವು ಫಸ್ಟ್ ಫೋಲ್ಡ್ ಮಾಡಿರ್ತೀವಲ್ಲ, ನೋಡಿ ಇದು. ನೋಡಿ ಈಗ ನಾನು ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಿ, ಏಕೆಂದರೆ ನಾವು ಸ್ಟಿಚ್ ಹಾಕಬೇಕಾದ್ರೆ ತಪ್ಪೋಗುತ್ತೆ ಅಳತೆ. ಅದಕ್ಕೆ ನೋಡಿ ಈ ಥರ, ನೋಡಿ ಈ ಥರ ನಾನು ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಹಾಕಿದೆ, ಅಲ್ಲೇ ಬರಬೇಕು ನನ್ನ ಫಾಲು. ಸೊ ಹಾಗಾಗಿ ನೋಡಿ ನಾನು ಮತ್ತೆ ಈಗ ಫೂಟ್ನ ಎತ್ತಿ ಅಲ್ಲಿಗೆ ನೀಟಾಗಿ ಬರೋ ಹಾಗೆ ನಾವು ಸ್ಟಿಚ್ ಮಾಡಬೇಕು. ನೋಡಿ ರಬ್ ಮಾಡಿದೆ, ರಬ್ ಮಾಡಿ ನೋಡಿ ಸ್ಟ್ರೈಟಾಗಿ ಸ್ಟಿಚ್ ಹಾಕಿದೆ. ನಾವು ಮಾರ್ಕ್ ಮಾಡಿಕೊಂಡೇ ಮುಂದಕ್ಕೆ ಹೋಗಬೇಕು, ಇಲ್ಲಾಂದರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ ಆ ಎಡ್ಜಲ್ಲಿ ತಂದು ನಿಲ್ಲಿಸಿದೆ, ಆ ಕಾರ್ನರಲ್ಲಿ ತಂದು ನಿಲ್ಲಿಸಿ ನೋಡಿ ನಾನು ಸೂಜಿನೇ ಎತ್ತಿಲ್ಲ, ಸೂಜಿ ಒಳಗಡೆನೇ ಇದೆ, ಸೂಜಿ ಒಳಗಡೆನೇ ಇದೆ. ನೋಡಿ ಈಗ ನಾನು ತಿರುಗಿಸ್ಕೊಂಡೆ, ಸ್ಯಾರಿನ ತಿರುಗಿಸ್ಕೊಂಡು ನೋಡಿ ಈ ಥರ ನಾನು ಒಳಗಡೆ ಏನೂ ರಿಂಕಲ್ಸ್ ಇಲ್ಲದೆ ನೋಡಿ ಈಗ ಮಿಷಿನ್ನ ರನ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಯಾವ ರೀತಿ ಬಂದಿದೆ, ಕಾರ್ನರಲ್ಲಿ ಕಾರ್ನರ್ ಥರನೇ ಬರುತ್ತೆ, ಆ ಥರ ಸ್ಟಿಚಿಂಗೇ ಬರುತ್ತೆ. ನೋಡಿ ಈಗ ಏನು ಮಾಡ್ತಾ ಇದ್ದೀನಿ ನೋಡಿ, ನೋಡಿ ಸ್ಟ್ರೈಟಾಗಿ ಮುಂದೆಯಿಂದ ಹಿಂದಿಂದ ಎಳ್ಕೊಬೇಕು. ನೋಡಿ ಈ ಥರ ನಾವು ಎಡಗೈನಲ್ಲಿ ನೀಟಾಗಿ ಎಳ್ಕೊಬೇಕಾಗತ್ತೆ ಫಾಲ್ನ. ನೋಡಿ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಸೆಟ್ ಮಾಡ್ಕೊಬೇಕು ನಾವು. ನಾವೇನು ಫಾಲ್ ಹಾಕ್ತಿದ್ದೀವಿ ಆ ಜಾಗದಲ್ಲಿ ನೀಟಾಗಿರಬೇಕು, ಅಲ್ಲಿ ರಿಂಕಲ್ಸ್ ಇರಬಾರ್ದು.
ಸ್ಟಿಚ್ ಎಡ್ಜಿನಲ್ಲಿ ಫಾಲ್ ಮೇಲೆ ಬರಬೇಕು.
ಒಳಗಡೆ ಹೇರ್ ತುಂಬ್ಕೊಳ್ಳೋಕ್ಕೆ ಬಿಡಬಾರ್ದು. ಒಳಗಡೆ ಗಾಳಿ ತುಂಬಿಕೊಂಡಾಗ ಹೂತ್ಕೊಂಡಂಗಾಗುತ್ತೆ, ಆವಾಗ ಚೆನ್ನಾಗಿರೋಲ್ಲ. ಫಾಲ್ ಹಾಕಬೇಕಾದ್ರೆ ಆಗುವಂತಹ ದೊಡ್ಡ ಮಿಸ್ಟೇಕ್ ಅಂದರೆ ಅದು ಫಾಲ್ ಹಾಕಿದಾಗ ಊದ್ಕೊಂಡಂಗೆ ಕಾಣಿಸುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಒಳಗಡೆ ಈ ಥರ ಹೇರ್ ತುಂಬೋದಕ್ಕೆ ಬಿಡಬಾರ್ದು, ಗಾಳಿ ತುಂಬೋದಕ್ಕೆ ಬಿಡಬಾರ್ದು. ಅಲ್ಲೇ ನೋಡಿ ನೀಟಾಗಿ ನಾವು ಈ ಥರ ಇಟ್ಕೊಂಡು ನೋಡಿ ಯಾವ ಥರ ಈ ಥರ ಹೇರ್ ಹೋಗ್ದೇ ಈ ಥರ ಇಟ್ಕೊಂಡಿದ್ದೀವಿ. ಈ ಥರ ಇಟ್ಕೊಂಡು ನಾವು ಅಲ್ಲೇ ಸ್ಟಿಚ್ ಮಾಡ್ಕೊಂಡಾಗ ಏನಾಗುತ್ತೆ, ಒಳಗಡೆ ಹೇರ್ ತುಂಬ್ಕೊಳ್ಳಲ್ಲ ಮತ್ತು ರಿಂಕಲ್ಸು ಕೂಡ ಬರಲ್ಲ. ನೋಡಿ ಈ ಥರ ನಾನು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ನೋಡಿ ನಾನು ಇದಕ್ಕೆ ನಾನು ಬೆರಳುಗಳನ್ನ ಯೂಸ್ ಮಾಡ್ತಾ ಇಲ್ಲ, ನಾನು ಫುಲ್ ಇಡೀ ಹಸ್ತಾನೇ ನೋಡಿ ಫಾಲ್ ಮೇಲೆ ಇಟ್ಟು ಹಿಂದ್ಗಡೆ ಒಂದು ಹಸ್ತ ಮತ್ತು ಮುಂದ್ಗಡೆ ಒಂದು ಹಸ್ತ ಈ ಥರ ಇಟ್ಟು ನೋಡಿ ಈ ಥರ ಅಲ್ಲೇ ಸರಿ ಮಾಡ್ಕೊಬೇಕಾಗತ್ತೆ. ನಾವು ಸ್ಟಿಚ್ ಹಾಕ್ತಾ ಸ್ಟಿಚ್ ಹಾಕ್ತಾನೆ ನಾವು ಅಲ್ಲೇ ಸರಿ ಮಾಡ್ಕೊಬೇಕು. ಒಂದು ಕೈಯಿಂದ ಹಿಂದಿಂದು ಸ್ಯಾರಿನ ತಳ್ಳಬೇಕು. ನೋಡಿ ಎಷ್ಟು ಈಸಿಯಾಗಿ ಹಾಕ್ಬೋದು ನೋಡಿ, ಒಳಗಡೆ ಏರ್ ತುಂಬ್ಕೊಳ್ಳಲ್ಲ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ನೋಡಿ ಮುಂದ್ಲಿಂದ ಹಿಂದ್ಲಿಂದ ನಾವು ಸ್ಯಾರಿನ ಈ ಥರ ಕರೆಕ್ಟ್ ಮಾಡ್ಕೊಬೇಕು.
ನೋಡಿ, ಒಟ್ಟಿನಲ್ಲಿ ನಾವು ಯಾವ ಜಾಗದಲ್ಲಿ ಸ್ಟಿಚ್ ಹಾಕ್ತಿದ್ದೀವೋ ಆ ಜಾಗದಲ್ಲಿ ಸ್ಯಾರಿ ಕರೆಕ್ಟಾಗಿರಬೇಕು. ಆ ರೀತಿಯಲ್ಲಿ ನೋಡಿಕೊಂಡು ನಾವು ಸ್ಟಿಚ್ನ ಹಾಕಬೇಕಾಗತ್ತೆ. ನೋಡಿ, ಹಿಂದೆ ಮುಂದೆ ಎಲ್ಲ ನೀಟಾಗಿದೆ. ನೋಡಿ, ಹಿಂದ್ಲಿಂದ ಸ್ವಲ್ಪ ಎಳಿತಾ ಇರೋದು, ನಾನು ಹಸ್ತದಿಂದ ಎಳಿತಾ ಇದ್ದೀನಿ, ನನ್ನ ಬೆರಳುಗಳಿಂದ ಎಳಿತಾ ಇಲ್ಲ. ನೀವು ಅದನ್ನು ಗಮನಿಸಬಹುದು. ನೋಡಿ, ಯಾವುದೇ ಗಾಳಿ ಒಳಗಡೆ ಇಲ್ಲ, ಏರ್ ತುಂಬಿಲ್ಲ ಒಳಗಡೆ. ನೋಡಿ, ನೀಟಾಗಿ ಈ ಥರ ಮಾಡಿಕೊಂಡು ನೋಡಿ, ಆ ಹಿಂದ್ಗಡೆ ಸ್ಯಾರಿ ಏನಿರುತ್ತೆ ಅದು ಕೂಡ ಫೋಲ್ಡಿಂಗ್ ಇರುತ್ತೆ ಅಲ್ವಾ, ಆವಾಗಲೂ ಕೂಡ ರಿಂಕಲ್ಸ್ ಬರುತ್ತೆ. ಅದನ್ನೆಲ್ಲ ನೀವು ನೋಡ್ಕೊಬೇಕಾಗತ್ತೆ. ನೀವು ನೀಟಾಗಿ ನಿಮ್ಮ ಎರಡೂ ಹಸ್ತದಿಂದ ಈ ಥರ ನಾನು ಯಾವ ರೀತಿ ಫಾಲ್ ಹಾಕ್ತಿದ್ದೀನಿ ಆ ಥರ ಹಾಕಿದ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ರಿಂಕಲ್ಸ್ ಬರಲ್ಲ, ಮತ್ತು ಹೂತ್ಕೊಳ್ಳಲ್ಲ, ಯಾವ ಪ್ರಾಬ್ಲಮ್ಮು ಇರಲ್ಲ. ನೀವು ನೀಟಾಗಿ ಈಸಿಯಾಗಿ ಕೂಡ ಇದನ್ನು ಹಾಕ್ಬೋದು. ನೋಡಿ ನೋಡಿ, ನಾವಿನ್ನೇನು ಎಡ್ಜ್ಗೂ ಕೂಡ ಬಂದೆ. ಸೊ ವರ್ಕ್ ಮಾಡಿರುವಂಥ ಸ್ಯಾರಿಗಳಲ್ಲಿ ಹಿಂದೆ ಹರಳಿರುತ್ತೆ, ಅದನ್ನೆಲ್ಲ ತೆಗೆದು ನೀವು ಫಾಲ್ ಹಾಕಬೇಕಾಗತ್ತೆ, ಇಲ್ಲಾಂದರೆ ಸೂಜಿ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಹಾಕಿ ಈಗ ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿ ನೋಡಿ, ಈ ಥರ ಸ್ಟಿಚ್ ಮಾಡಿಕೊಂಡು ನೋಡಿ ಬಂದೆ. ನೋಡಿ, ಈಗಲೂ ಕೂಡ ನಾನು ಸೂಜಿನ ಒಳಗಡೆನೆ ನಿಲ್ಲಿಸಿದ್ದೀನಿ. ಈಗ ಮಾತ್ರ ನಾನು ತಿರುಗಿಸ್ಕೊತಾ ಇದ್ದೀನಿ ಅಷ್ಟೇ, ಸ್ಯಾರಿನ ತಿರುಗಿಸ್ಕೊಂಡೆ ನೋಡಿ ಈ ಥರ. ಈಗ ಒಂದು ಸ್ಟ್ರೈಟಾಗಿ ಸ್ಟಿಚ್ನ ಹಾಕ್ಕೊಂಡು ಬರ್ತೀನಿ. ನೀವು ರಬ್ ಕೂಡ ಮಾಡ್ಕೊಬೋದು ಆ ಎಡ್ಜ್ನಲ್ಲಿ.
ನೋಡಿ, ಈಗ ಫಾಲ್ ಹಾಕಿ ಆಗಿದೆ. ವರ್ಕ್ ಸ್ಯಾರಿಗೆ ಹೇಗೆ ಫಾಲ್ ಹಾಕೋದು ಅಂತ ನಾನು ಮುಂದಿನ ವೀಡಿಯೋಸ್ದಲ್ಲಿ ತಿಳಿಸ್ತೀನಿ. ಹರಳಿರುತ್ತೆ, ಹರಳನ್ನೆಲ್ಲ ಹೇಗೆ ತೆಗೆಯೋದು ಅಂತೆಲ್ಲ ತೋರಿಸ್ತೀನಿ. ನೋಡಿ, ನಾನು ಕಟ್ ಮಾಡ್ತಾಯಿದ್ದೀನಿ ಈಗ. ನೋಡಿ, ಕಟ್ ಮಾಡಿದೆ, ರೆಡಿಯಾಗಿದೆ. ನೋಡಿ, ಈಗ ನೀಟಾಗಿ ಹೇಗೆ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಯಾವ ರೀತಿ ಬಂದಿದೆ ಅಂತ. ರಿಂಕಲ್ಸ್ ಎಲ್ಲ ಏನಿಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ನಾವೆಲ್ಲಿ ಮಾರ್ಕ್ ಮಾಡಿದ್ದೀವೋ ಅಲ್ಲೇ ಬಂದಿದೆ ನೀಟಾಗಿ. ನೋಡಿ ನೋಡಿ, ನಾನು ನೀಟಾಗಿ ನೋಡಿ ಒಂದು ಕಡೆಯಿಂದ ತೋರಿಸ್ತೀನಿ. ನೋಡಿ, ನಿಮಗೆ ಊದ್ಕೊಂಡಂಗೆ ಎಲ್ಲಾದರೂ ಕಾಣಿಸ್ತಿದೆಯಾ? ನೋಡಿ, ರಿಂಕಲ್ಸ್ ಎಲ್ಲಾದರೂ ಕಾಣಿಸ್ತಿದೆಯಾ? ಎಷ್ಟು ನೀಟಾಗಿ ಬಂದಿದೆ. ಸೊ ನನ್ನ ಈ ಮೆಥಡ್ ಏನಿದೆ ಇದನ್ನು ನೀಟಾಗಿ ಫಾಲೋ ಮಾಡಿ, ನೀವು ಕೂಡ ನೀಟಾಗಿ ಫಾಲ್ ಹಾಕಬಹುದು. ಸೊ ಇದ್ರ ಮೇಲೂ ನಿಮಗೆ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ನೋಡಿ ಯಾವ ರೀತಿ ಬಂದಿದೆ, ರಿಂಕಲ್ಸ್ ಇಲ್ಲ, ಹೇರ್ ತುಂಬಿಕೊಂಡಿಲ್ಲ, ನೋಡಿ ಎಲ್ಲೂ ಗಾಳಿ ತುಂಬಿಕೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಟೈಲರಿಂಗ್ ರಿಲೇಟೆಡ್ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನಾನು ನನ್ನ ಕೈಲಾದಷ್ಟು ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. Thank you.